ನನ್ನ ಮನೇನ ನನ್ನ ಮನೆ ನಾ ಯಾವ ಮನ್ಯಾಗ ಇದ್ದೇನಿ? ನಾ ಇದು ನನ್ನ ಮನೇನ? ಎಲ್ಲ ನನಗ ಗಂಡ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಇದ್ದಾರೆ. ಆದ್ರೆ ನನ್ನ ಜೋಡಿ ಒಬ್ಬರೇ ಇರೋದು. ಏನ್ ಮಾಡೋದು? ಅವ್ರಿಗೆ ಮನ್ಯಾಗ ನನ್ನ ಜೋಡಿ ಮಾತಾಡ್ಲಿಕ್ಕೆ ಟೈಮ ಇರಂಗಿಲ್ಲ. ಫೋನ್ ಕೊಟ್ಟು ಹೋಗ್ಯಾರ. ನೀವ್ ಅನ್ಕೊಂಡ್ಬಿಡ್ಕಿ ಮುದುಕಿ ಬುಟ್ಟ್ಯಾಗ ಹತ್ತಿ ಬುಟ್ಟ್ಯಾಗ ಯಾಕೆ ಇಟ್ಕೊಂಡಾಳ ಅಂತ. ಮಗ ಕೊಟ್ಟು ಹೋಗ್ಯಾನ್ರಿ. ಹಲೋ, ಎಲ್ಲಿದ್ದೀಯಪ್ಪ ರಾಜ? ಹಲೋ, ಹಾ ಹಾ ನಿನಗ ಮಾತಾಡ್ಲಿಕ್ಕೆ ಮನಿಯೊಳಗ ಟೈಮ್ ಇಲ್ಲ, ಅಲ್ಲಿ ಕುತ್ಕೊಂಡು ಮಾತಾಡ್ಲಿಕ್ಕತ್ತಿಲ್ಲ. ಫೋನ್ ಗುರ್ತಾಗ್ತದ ನನಗ. ಯಾರಿಗೆ ಮಾತಾಡ್ಲಿಕ್ಕತ್ತಿ? ಹಾ, ನಿನ್ ಹೆಂಡತಿಗೆ, ಹೆಂಡತಿ ಜೋಡಿ ಮಾತಾಡ್ಲಿಕ್ಕೆ ನಿನಗ ಎಲ್ಲ ಟೈಮ್ ಇರ್ತದಪ್ಪ, ನಮ್ ಜೋಡಿ ಮಾತಾಡ್ಲಿಕ್ಕೆ ಟೈಮ್ ಇರಂಗಿಲ್ಲ. ಏನಂತ ನಿಮ್ ಹೆಂಡತಿ? ಆ ಸ್ವಲ್ಪ ಜೋರಾಗಿ ಹೇಳಿ, ಕೇಳ್ಸಂಗಿಲ್ಲ. ನಾ ಶಾಂಪೂ ಹಾಕಿ ಸ್ನಾನ ಮಾಡ್ಲ ಏನ ಬಾಡಿ ವಾಶ್ ಹಾಕೊಳ್ಳ? ಹಿಂಗ್ ಕೇಳ್ತಾಳ. ಅಯ್ಯೋ ಹುಚ್ಚ ಹುಚ್ಚ, ಮೊದಲು ಹೇಳಿ ನಿನ್ ಹೆಂಡತಿಗೆ ಆ ಬತ್ತಲ ಬಾಗ್ಲ ಹಾಕೊಂಡ್ ಸ್ನಾನ ಮಾಡತ್ತ. ಆ ಈಗಿನ ಹುಡುಗರಿಗೆ ಏನೂ ತಿಳಿಯಂಗಿಲ್ರಿ, ಎಲ್ಲಾ ಗಂಡನ ಕೇಳ್ತಾವು. ಹಲೋ ಹಲೋ, ಎಲ್ಲಿದ್ಯಮ್ಮ ಸೋನು? ಅಡಿಗೆ ಮನೆಯಲ್ಲಿದ್ಯಾ? ಅಡಿಗೆ ಮನೆಗಿದ್ರು ನಾನು ನಿನಗ ಮೊಬೈಲ್ದಾಗ ಮಾತಾಡ್ಬೇಕ, ಬರಂಗಿಲ್ಲ ನೀನು. ಏನ್ ಮಾಡ್ಲಿಕತ್ತಿ? ಆ ಆ ಸ್ವಿಗ್ಗಿ ಇದಕ್ಕೆ ಆರ್ಡರ್ ಮಾಡ್ಲಿಕತ್ತೀಯ? ಅಯ್ಯಯ್ಯೋ, ನಾನ್ ನೀವು ಹೊರಗೆ ಬಾರವ, ನಾ ಎಲ್ಲ ಅಡಿಗೆ ಮಾಡ್ತೀನಿ. ಹಾ, ಏನು ನಿಮಗೆ ಅಡಿಗೆ ಬರಂಗಿಲ್ಲ? ನಮಗ್ ಮಾಡ್ಲಿಕ್ಕೆ ಬರಂಗಿಲ್ಲ ಅಂತೀಯ? ಅಯ್ಯಯ್ಯೋ, ಏನ್ ನೋಡ್ರಿ, ಇಷ್ಟು ವರ್ಷ ನಾನು ಅಡಿಗೆ ಮಾಡಿ ಇದು ಮಾಡಿ ನನ್ನ ಕೈಯಾಗಿಂದು ಇವ್ರು ಅದು ಚಲೋ ಇಲ್ಲ, ಇದು ಚಲೋ ಇಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತಾರೆ. ಹಲೋ ಹಲೋ, ಪುಟ್ಟ ಎಲ್ಲಿದ್ದೀಯಮ್ಮ ನೀನು? ಆ ಬಾಯಿಲೆ ಒಬ್ಬಾಕೆ ನಮ್ಮ ಮನಿಯೊಳಗ. ನಿನ್ ಕತಿ ಹೇಳ್ತೀನಿ ಬಾ ಪುಟ್ಟ, ನಾನು ಕತಿ ಹೇಳ್ತೀನಿ, ಇಲ್ಲಿ ನನ್ನ ಹತ್ರ ಬಾ, ನನ್ನ ಜೋಡಿ ಮಾತಾಡ್ಬೇಕು. ಹಲೋ, ನಿಂಗೆ ಟೈಮ್ ಇಲ್ಲ? ಅಯ್ಯೋ ದೇವ್ರೇ, ಈಗಿನ ಹುಡುಗರಿಗೆ ಕತಿ ಗೊತ್ತಿಲ್ಲ, ಇದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಈಗ ನನ್ನ ಸೊಸೆ ನೋಡಿದ್ರೆ ಹಗಲೆಲ್ಲ ಅಲ್ಲೇ ಇಲ್ಲೇ ಹಿಪ್ ಹಾಪ್ ಅದು ಇದು ಅಂತ ಹೋಗ್ತಾಳೆ. ಮಗ ನೋಡಿದ್ರೆ ನನ್ನ ಮೀಟಿಂಗ್ ಅದ ಮೀಟಿಂಗ್ ಅದ ಅಂತ ಅವ ಹೋಗ್ತಾನೆ. ನಮ್ಮ ಮನೆಯವ್ರು ನೋಡಿದ್ರೆ ಕಾಯ್ಕೋ ಕೈಲಾಸ ಅಂತಾರೆ. ಏನ್ ಮಾಡೋದ್ರಿ? ಅಲ್ಲ, ಅಕ್ಕಿ ನನಗೆ ಏನ್.
ಕೆಲಸ ಕೊಟ್ಟು ಆಕಿ ಮೊದ್ಲೇ ಹೆಂಡ್ತಿನಿ ಎರಡೇ ಹೆಂಡ್ತಿ ಅಂತಾರೆ. ಯಾವಾಗ ಮನಿಗ್ ಬರ್ತಾರೋ ಏನೋ ಗುರ್ತ ಇಲ್ಲ. ಇದ ನೋಡ್ರಿ ಹಣೆ ಬಾರ. ಏನ್ ಮಾಡೋದು ಈಗ? ಮನ್ಯಾಗ ಏನು ಮಾತಾಡ್ಲಿಕ್ಕೆ ಕೊಟ್ಟವ್ರಿಗೆ ಟೈಮ ಇರಂಗಿಲ್ರಿ. ನೀವು ಮಾತ್ರ ಹಿಂಗ್ ಮಾಡ್ಬೇಡ್ರಿ. ಮನಿಯೊಳಗ ಯಾರ ಹಿರಿಯರಿದ್ರೆ ಇದು ಇದ್ರೆ ಎಲ್ಲಾರ ಜೋಡಿ ಮಾತಾಡಿ, ಅವ್ರ ಜೋಡಿ ನೀವು ಎಲ್ಲ ನಕ್ಕೋತ ಕೇಳ್ಕೋತ ಅವ್ರನ್ನ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಮನ್ಯಾಗ ಇರ್ರಿ. ನೀವು ಮಾತ್ರ ಹಂಗೆ ಮಾಡಬೇಡ್ರಿ. ಆ ನಾವು ಒಬ್ಬಕ್ಕೆ ಭಾಳ ಬೇಜಾರಾಗ್ತದೆ ನಮ್ಮಂಥವ್ರಿಗೆ ಮನ್ಯಾಗ ಇರ್ಲಿಕ್ಕೆ. ದಯವಿಟ್ಟು ನೀವು ಮಾತ್ರ ಹಿಂಗೆ ಮಾಡಬೇಡ್ರಿ.